ಕ್ಯಾಪ್ಟನ್ ಬ್ಲ್ಯಾಕ್ ಮತ್ತು ಉಳಿದಿಬ್ಬರು ಸೇನಾಪತಿಗಳು ಚೆನ್ನಮ್ಮಳ ಸೈನಿಕರ ಖಡ್ಗ ಬಾಲೆಗಳಿಗೆ ಸಿಕ್ಕಿ ಪ್ರಾಣ ಕಳೆದುಕೊಂಡರು. ವೀರ ರಾಯಣ್ಣ ವೀರಭದ್ರನ ಅವತಾರವೋ ಎಂಬಂತೆ ವೈರಿಗಳ ರುಂಡ ಚೆಂಡಾಡಿದ. ರಾಣಿ ಚೆನ್ನಮ್ಮಳ ಕಾದಾಟವಂತೂ ಸಾಕ್ಷಾತ್ ಕಾಳಿಯನ್ನೇ ನೆನಪಿಸಿತು. ರಾಣಿಯ ರಕ್ಷಣೆಗೆಂದು ಬಳಿ ಬಂದ ಅಮಟೂರ ಬಾಳಪ್ಪನಿಗೆ ಚೆನ್ನಮ್ಮ ಕಣ್ಸನ್ನೆ ಮಾಡುತ್ತಾಳೆ. ಅರ್ಥೈಸಿಕೊಂಡ ಬಾಳಪ್ಪ ತನ್ನ ಬಂದೂಕಿನಿಂದ ಗುರಿಯಿಟ್ಟು ಹೊಡೆದ. ಆ ಗುಂಡು ಗುರಿ ತಪ್ಪಲಿಲ್ಲ. ಅಧರ್ಮಿ ತ್ಯಾಕರೆಯ ಎದೆಯನ್ನು ಸೀಳಿ ಹೊರಬಂದಿತು ಗುಂಡು. ದಪ್ಪನೆ ಕೆಳಕ್ಕೆ ಬಿದ್ದ. ಜೊತೆಗೆ ಅವನ ದರ್ಪವು ಮಣ್ಣು ಮುಕ್ಕಿತು.
ಕಿತ್ತೂರು ಚೆನ್ನಮ್ಮ ಸುತ್ತೂರ ಒಡತ್ಯಾಗಿ ಕತ್ತಿ ಕವಚಗಳ ಉಡುಪುಟ್ಟು, ಕತ್ತಿ ಕವಚಗಳ ಉಡುಪುಟ್ಟು ಅಬ್ಬರದಿ ಬತ್ತಲ ಗುದುರಿ ಜಿಗಿದಾಳು, ಬತ್ತಲ ಗುದುರಿ ಜಿಗಿದಾಳು. ಕೆಂಪು ಮಾರಿಯ ದಂಡು ಸಿಂಪಾಗಿ ನೆರೆದೀತೋ, ರಪ್ಪ ರಪ್ಪೆಂದು ಓಡೀತೋ, ರಪ್ಪ ರಪ್ಪೆಂದು ಓಡೀತು ಅಮಟೂರು ಬಾಳಪ್ಪ ಗುಂಡಿಟ್ಟ ತ್ಯಾಕರೆಗೋ.
ಇಪ್ಪತ್ತು ನಿಮಿಷದಲ್ಲಿ ಕಿತ್ತೂರಿನ ಕೋಟೆಯನ್ನು ಉಡಾಯಿಸುವುದಾಗಿ ಹೇಳಿದ್ದ ತ್ಯಾಕರೆ ಮತ್ತವನ ಸೈನಿಕರನ್ನ ಕೇವಲ ಒಂದು ಗಂಟೆಯ ಒಳಗೆ ಯಮಪುರಿಗೆ ಅಟ್ಟಿದ್ದರು ಚೆನ್ನಮ್ಮ ಮತ್ತವಳ ಸೈನಿಕರು. ಪ್ರಾಣ ಉಳಿಸಿಕೊಂಡ ಆಂಗ್ಲ ಸೈನಿಕರನ್ನು ಬಂಧಿಸಲಾಯಿತು. ಕೋಟೆಯ ಹೊರಭಾಗದಲ್ಲಿದ್ದ ಇಲಿಯಟ್ ಮತ್ತು ಸ್ಟೀವನ್ಸನ್ ಅವರನ್ನು ಬಂಧಿಸಲಾಯಿತು. ಇಂಗ್ಲಿಷ್ ಅಧಿಕಾರಿಗಳ ಹನ್ನೆರಡು ಮಂದಿ ಮಕ್ಕಳನ್ನು ಚೆನ್ನಮ್ಮ ಬಂಧಿಸದೆ ತಾಯಿಯಂತೆ ವಾತ್ಸಲ್ಯದಿಂದ ಕಂಡಳು. ಅವರನ್ನು ಸುರಕ್ಷಿತವಾಗಿ ಬ್ರಿಟಿಷರ ಶಿಬಿರಕ್ಕೆ ಕಳುಹಿಸುವ ವ್ಯವಸ್ಥೆ ಮಾಡಿದಳು. ತಮ್ಮವರು ಹೆಣ್ಣಿನೆದುರು ಸೋತ ಸತ್ತ ವಿಚಾರ ಮುಂಬೈ ಗವರ್ನರ್ ಆಗಿದ್ದ ಮೌಂಟ್ ಸ್ಟುವರ್ಟ್ ಎಲ್ವಿನ್ಸ್ಟನ್ಗೆ ತಿಳಿಯಿತು. ಅವಮಾನದಿಂದ ಉರಿದೆದ್ದ. ಇದು ಕೇವಲ ತ್ಯಾಕರೆಯ ಸೋಲಲ್ಲ, ಇಡೀ ಬ್ರಿಟಿಷ್ ಸಂಸ್ಥಾನಕ್ಕಾದ ಅವಮಾನ ಎಂದುಕೊಂಡು ಬೆಳಗಾವಿ, ಮುಂಬೈ, ಸೊಲ್ಲಾಪುರ, ರಾಯಚೂರು, ಬಳ್ಳಾರಿ ಇತ್ಯಾದಿ ಸ್ಥಾನಗಳಲ್ಲಿದ್ದ ಬ್ರಿಟಿಷ್ ಸೈನ್ಯವನ್ನು ಒಗ್ಗೂಡಿಸಿ ಕಮಿಷನರ್ ಚಾಪ್ಲಿನ್ ಹಾಗೂ ಕರ್ನಲ್ ಸಿ ಬಿ ಡಿಕನ್ ಅವರ ನೇತೃತ್ವದಲ್ಲಿ ಆ ಬೃಹತ್ ಸೈನ್ಯವನ್ನು ಕಿತ್ತೂರಿಗೆ ರವಾನಿಸಿದ. ಇಂತಹ ಸನ್ನಿವೇಶಗಳನ್ನು ಮೊದಲೇ ಅರಿತಿದ್ದ ಚೆನ್ನಮ್ಮ ತಾನೂ ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡು ಬತ್ತೇರಿಗಳ ಮೇಲೆ ತೋಪುಗಳನ್ನೇರಿಸಿದಳು. ಸಮರಕ್ಕೆ ಸಾಕಷ್ಟು ಮದ್ದುಗುಂಡುಗಳಿವೆಯೇ ಎಂಬುದನ್ನು ಖಚಿತಪಡಿಸಿಕೊಂಡಳು. ಜೋಗಿ ಜಂಗಮರು ಗ್ರಾಮಸ್ಥರಿಗೆ ಸುದ್ದಿ ತಿಳಿಸಿದರು. ಯುದ್ಧಕ್ಕೆ ಸಿದ್ಧರಾಗಬೇಕೆಂದು ತಮಟೆ ಬಾರಿಸಿದರು. ಸ್ವಾಭಿಮಾನಿಗಳಾದ ಕಿತ್ತೂರಿನ ರೈತರು, ಕಾಡುಕೋಲುಗಾರರು ಸಹಸ್ರಾರು ಸಂಖ್ಯೆಯಲ್ಲಿ ಕಿತ್ತೂರ ರಕ್ಷಣೆಗಾಗಿ ಸೈನಿಕರಾಗಲು ಓಡೋಡಿ ಬಂದರು. ಜೊತೆಗೆ ವೀರ ಸಂಗೊಳ್ಳಿ ರಾಯಣ್ಣ, ತ್ಯಾಕರೆಗೆ ನರಕ ತೋರಿಸಿದ ಅಮಟೂರು ಬಾಳಪ್ಪ, ಶಿವಬಸಪ್ಪ ನಾಯಕ ಮುಂತಾದ ಅನೇಕ ನಾಯಕರು. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಮೊದಲ ವಾರ ಎರಡೂ ಸೈನ್ಯಗಳು ಎದುರು ಬದುರಾದವು. ಬ್ರಿಟಿಷರ ಸೈನ್ಯದಲ್ಲಿ ಇಪ್ಪತ್ತೈದು ಸಾವಿರ ಮಂದಿ ಸೈನಿಕರಿದ್ದರೆ ರಾಣಿ ಚೆನ್ನಮ್ಮಳ ಸೈನ್ಯದಲ್ಲಿ ಕೇವಲ ಎಂಟು ಸಾವಿರ ಮಂದಿ. ತಮ್ಮಲ್ಲಿ ಕಿತ್ತೂರಿಗಿಂತ ಮೂರು ಪಟ್ಟು ಹೆಚ್ಚು ನುರಿತ ಸೈನಿಕರು, ದಂಡನಾಯಕರು ಮತ್ತು ಮದ್ದುಗುಂಡುಗಳು ಇದ್ದರೂ ಬ್ರಿಟಿಷರಿಗೆ ಚೆನ್ನಮ್ಮಳ ಪರಾಕ್ರಮದ ಬಗೆಗಿನ ಭೀತಿ ಇನ್ನೂ ಮಾಸಿರಲಿಲ್ಲ. ನೇರ ಯುದ್ಧದಲ್ಲಿ ಮತ್ತೆ ಸೋಲಾದರೆ ಆಂಗ್ಲರನ್ನು ಭೀತಿ ಆವರಿಸಿತು. ಅವರು ಕುತಂತ್ರದ ಮಾರ್ಗ ಹಿಡಿದರು. ಕಿತ್ತೂರಿನೊಳಗೆ ಉಂಡ ಮನೆಗೆ ಕನ್ನ ಹಾಕುವ ದೇಶದ್ರೋಹಿಗಳನ್ನು ಹುಡುಕಿದರು. ಅವರಿಗೆ ಅಪಾರ ಸಂಪತ್ತನ್ನು ನೀಡಿದರು. ಪರಕೀಯರಿಂದ ಇನಾಮು ಪಡೆದ ನಿರ್ವೀರ್ಯರು ಕಿತ್ತೂರಿನ ಮದ್ದುಗುಂಡುಗಳಿಗೆ ನೀರು, ಹಿಟ್ಟು ಮುಂತಾದುವನ್ನು ಬೆರೆಸಿ ಅವನ್ನ ಕೆಡಿಸಿದರು. ಯುದ್ಧ ಆರಂಭವಾಯಿತು. ತಾಯಿನಾಡಿಗೆ ದ್ರೋಹ ಬಗೆದ ಪಾಪಿಗಳಿಂದಾಗಿ ಇಂಗ್ಲಿಷರ ವಿರುದ್ಧ ಕೇವಲ ಕತ್ತಿ ಈಟಿಗಳಿಂದ ಯುದ್ಧ ಮಾಡಬೇಕಾದ ಪರಿಸ್ಥಿತಿಗೆ ಒಳಗಾದ ಚೆನ್ನಮ್ಮ ಮತ್ತು ಅವಳ ಸೈನ್ಯ ಹಿಮ್ಮೆಟ್ಟತೊಡಗಿತು. ಈಗ ಉಳಿದರೆ ಇನ್ನೆಂದಾದರೂ ತಲೆ ಎತ್ತಬಹುದು ಎಂದರಿತ ಚೆನ್ನಮ್ಮ ತನ್ನ ಸೈನಿಕರಿಗೆ ಆತ್ಮರಕ್ಷಣೆಯ ನೆಲೆಗಳನ್ನು ಸೇರಿಕೊಳ್ಳಲು ಸೂಚನೆ ಇತ್ತಳು. ತನ್ನ ಸ್ತ್ರೀಯರ ಸೈನ್ಯವನ್ನು ಮುನ್ನಡೆಸಿದ ತನ್ನ ಸೊಸೆ ವೀರಮ್ಮನ ಜೊತೆ ಸಂಗೊಳ್ಳಿಯ ದಾರಿಯನ್ನು ಹಿಡಿದಳು. ಈಗ ಸಂಗೊಳ್ಳಿ ತಲುಪಿ ಸಮಯ ಸಾಧಿಸಿಕೊಂಡು ಮತ್ತೆ ಆಂಗ್ಲರ ಹೆಡೆಮುರಿ ಕಟ್ಟುವ ಯೋಜನೆ ಚೆನ್ನಮ್ಮಳದ್ದಾಗಿತ್ತು. ಆದರೆ ಅವರ ಚಲನವಲನದ ಮಾಹಿತಿ ತಿಳಿದ ಬ್ರಿಟಿಷರು ಚೆನ್ನಮ್ಮ ಹಾಗೂ ವೀರಮ್ಮನನ್ನು ಬೈಲಹೊಂಗಲದಲ್ಲಿ ಬಂಧಿಸುತ್ತಾರೆ. ಚೆನ್ನಮ್ಮಳ ಬಂಧನವಾದರೂ ಬ್ರಿಟಿಷರನ್ನು ಬಿಡದೆ ಕಾಡಿದವನು ಸಂಗೊಳ್ಳಿ ರಾಯಣ್ಣ. ಗುಮ್ಮಟಗಿರಿ, ಖಾನಾಪುರ, ನಂದಗಡ ಮುಂತಾದ ಆಯಕಟ್ಟಿನ ಜಾಗಗಳಲ್ಲಿ ಹಠಾತ್ತನೆ ಬ್ರಿಟಿಷರ ಮೇಲೆ, ಅವರ ಶಸ್ತ್ರಾಗಾರಗಳ ಮೇಲೆ ಮುಗಿಬಿದ್ದು ಅವರ ನಿದ್ದೆಗೆಡಿಸಿದ. ಸ್ವಾತಂತ್ರ್ಯ ಚೆನ್ನ.